ಹೆಬ್ಬಾವು ರಾತ್ರಿ ಸಂಚಾರಿಗಳಲ್ಲ, ಈ ಥರ ಬಲೆಗೆಲ್ಲ ಸಿಕ್ಕಿ ಹಾಕ್ಕೊಂಡ್ರೆ ಓಡ್ಲಿಕ್ಕೆ ಆಗೋದಿಲ್ಲ, ನಮಗೆ ಕಾಣಿಸ್ಕೊಳ್ತದೆ.
ಅದು ಸುತ್ತ ಹಾಕಿ ಎಲ್ಲ ಇದು ಮಾಡ್ತಾರೆ.
ಸುತ್ತು ಹಾಕುದು ಯಾವಾಗ ಅಂದರೆ, ನೀವು ಅದನ್ನು ಅದಿದ್ದ ಜಾಗಕ್ಕೆ ಹೋಗಿ ಅದರ ತಲೆಗೆ ಕಾಲಿ ಒತ್ತಿಟ್ಕೊಂಡಾಗ ತಲೆಯನ್ನು ನಿಮ್ಮ ಕಾಲಿಂದ ತಪ್ಪಿಸ್ಕೊಳ್ಳಿಕ್ಕೆ ಶರೀರಕ್ಕೆ ಸುತ್ತಾಕುದು.
ಮನುಷ್ಯರಿಗೆ ಎಂತ ಪ್ರಾಬ್ಲಮ್?
ಮನುಷ್ಯನಿಗೆ ಏನು ಪ್ರಾಬ್ಲಮ್ ಇಲ್ಲ. ಈಗ ಸ್ವಲ್ಪ ಚುರುಕಾಗಿ. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಬೆಳಗಿನ ಒಂದು ಕಾರ್ಯಾಚರಣೆ ಇಲ್ಲಿ ಪರ್ಕಳ ಆತ್ರಾಡಿ ಹತ್ರ ಒಂದು ಬಾವಿಗೆ ಹಾಕಿದ ಬಲೆಗೆ ಬಹಳ ದೊಡ್ಡ ಹೆಬ್ಬಾವು ಸಿಕ್ಕಿಬಿದ್ದಿದೆ. ಈಗ ಫೋಟೋ ಕಳಿಸಿದ್ರು ನನಗೆ ಅಲ್ಲಿಗೆ ಹೋಗ್ತಾ ಇದ್ದೇನೆ. ಆ ಹೆಬ್ಬಾವನ್ನು ಹಿಡಿದು ಬಲೆಯಿಂದ ಕತ್ತರಿಸಿ ಅದೇ ಪರಿಸರದಲ್ಲಿ ಬಿಟ್ಟು ಬಿಡಬೇಕು ಅಂತ ಅವರಿಗೆ ಹೇಳಿದ್ದೇನೆ ನಾನು. ಅಲ್ಲಿಯೇ ಬಿಟ್ಟು ಬಿಡೋಣ, ಯಾಕಂದರೆ ಆ ಪರಿಸರದಲ್ಲಿದ್ದಂಥದ್ದೇ ಹೆಬ್ಬಾವು ಬಹಳಷ್ಟು ವರ್ಷದಿಂದ ಅಲ್ಲಿಯೇ ಹುಟ್ಟಿ ಅಲ್ಲಿಯೇ ಬೆಳೆದು ಅಲ್ಲಿಯೇ ವಾಸ ಮಾಡ್ತಾ ಇದ್ದಂಥ ಹೆಬ್ಬಾವಾಗಿರೋದ್ರಿಂದ ನಾವು ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡೋದು ಬೇಡ, ಅವರಿಗೆ ಮನವರಿಕೆ ಮಾಡೋಣ. ಬನ್ನಿ. ಯಾವತ್ತು ನೋಡಿದ್ದೆ? ಯಾವಾಗ ನೀವು?
ನಾನು ಈಗ ನೀವು ಫೋನ್ ಮಾಡಿದ್ದೀರಾ?
ಹೌದು, ಬೆಳಿಗ್ಗೆನೇ ನೋಡಿದ್ದಾ?
ಬೆಳಿಗ್ಗೆ ನೋಡಿ.
ಹಾಂ.
ನಾನು ನೋಡಿದ ಕೂಡ ನಿಮಗೆ ಅವ್ರ ಹತ್ರ ಫೋನ್ ತಗೊಂಡು ಸ್ವಲ್ಪ ಮಾಡಿ.
ಹೌದಾ?
ಹೌದು. ಇದು ಆಚೆ ಮೇಲೆ ಜೈನ್ ರೋಡ್ ಉಂಟಲ್ಲ?
ಹೌದು.
ಅಲ್ಲಿ ಎಲ್ಲಾದರೂ ಜಂಗ್ಲಿ.
ನೀವು ತೋರಿಸ್ತೀರಾ, ಬರ್ತೀರಾ?
ಆಯ್ತು.
ಹೋಗೋಣ ಅಲ್ಲ? ಓ, ಇಲ್ಲಿ ಹಾಂ, ಇಲ್ಲಿ ಯಾರು ಜನಸಂಚಾರ ಇಲ್ಲದಿರುವಂಥ ಜಾಗ ನೋಡಿ. ಹ್ಞೂ, ಹೌದು, ಸರಿ ಸಿಕ್ಕೋಣ ಸರ್, ಇಲ್ಲದಿದ್ದರೆ ಹೀಗೆ ನಮಗೆ ಕಾಣಲಿಕ್ಕೆ ಸಿಗೋದಿಲ್ಲ. ಹೆಬ್ಬಾವು ರಾತ್ರಿ ಸಂಚಾರಿಗಳಲ್ಲ, ಈ ಥರ ಬಲೆಗೆಲ್ಲ ಸಿಕ್ಕಿ ಹಾಕ್ಕೊಂಡ್ರೆ ಓಡ್ಲಿಕ್ಕೆ ಆಗೋದಿಲ್ಲ, ನಮಗೆ ಕಾಣಿಸ್ಕೊಳ್ತದೆ. ಇದು ತುಂಬ ದೊಡ್ಡ ಹೆಬ್ಬಾವಲ್ಲ, ನಾನು ಎಣಿಸಿದೆ ನಿಮ್ಮ ಫೋಟೋ ನೋಡಿ ದೊಡ್ಡ ಹೆಬ್ಬಾವು ಇರ್ಬೋದು. ಹೌದು. ಈ ಬಾವಿಗೆ ಬಲೆ ಹಾಕಿದರೆ ಈ ರೀತಿ ಆಗ್ತದೆ, ಕೆಳಗೆ ನೇತಾಡಿದರೆ ಬೇರೆ ಹಾವುಗಳೆಲ್ಲ ಬಂದು ಬೀಳ್ತವೆ.
ಮೆಟಲ್ ಇದ್ದಾಗ.
ಹೌದು, ಅಂದರೆ ಸ್ವಲ್ಪ ಮೇಲೆ ಕಟ್ಟಬೇಕು ಇದನ್ನು. ಸುಮ್ಮನೆ ಇದೆ ನೋಡಿ.
ಕೊಡೋರು ಇದ್ರೆ ನೀವು?
ಹಾಂ, ಕೊಡೋರು ಸರ್, ಹೌದು, ನೀವು ಕಾಲ್ ಮಾಡಿದ್ರಿ.
ಅವರ ನಂಬರ್ ತಗೊಂಡು ನಾನು ಮಾಡಿದೆ. ಅವ್ರದ್ದು ನಂಬರ್ ತಗೊಂಡು.
ಹೌದಾ?
ಲಾಸ್ಟ್ ಟೈಮ್ ಬಂದಿರಲ್ಲ?
ಹಾಂ ಹಾಂ, ಹೌದು, ಇಲ್ಲಿ ಬಂದಿದ್ದೀನಲ್ಲ.
ಹೌದೌದು, ಅಲ್ಲಿ ನಮ್ಮನೆಗೆ.
ಹಾಂ ಹಾಂ.
ಒಂದು ಎರಡು ಜನ ಇದ್ರು, ಬೊಕ್ಕೊಂದು ಯಾರು ನಿಮ್ಮ ಫ್ರೆಂಡ್ ಯಾರು ಇದ್ರ ಅಂತ.
ಹಾಂ, ಬರ್ತಾರೆ ಕೆಲವರು, ಕೆಲವೊಮ್ಮೆ ಇರ್ತಾರೆ.
ಉಲಾಯ.
ಓ, ಒಂದಾಗ್ಬೋದು. ನೋಡು, ಅದರ ನೋಡು.
ಇರುತ್ತೆ.
ಮತ್ತೆ ಇದು ಏನು ಅಪಾಯ ಇಲ್ಲ.
ಹಾಂ
ಈಗ ಈ ಹೇಳುದಲ್ವ, ಇದು ಮನುಷ್ಯನ ನುಂಗುತ್ತೆ, ಮಕ್ಕಳನ್ನ
ಹ್ಮ್ ಹ್ಮ್.
ಹಾಂ ಹಾಂ.
ನುಂಗುತ್ತೆ, ಎಲ್ಲ ಕಟ್ಟುಕತೆ.
ಹ್ಞೂ ಹ್ಞೂ.
ನಮ್ಮ ವಠಾರದಲ್ಲಿ ಇದ್ದಷ್ಟು ಇಲಿ ಹೆಗ್ಗಣಗಳ ಬೇರೆ ಪ್ರಾಣಿಗಳ ಸಂಖ್ಯೆ ಕಡಿಮೆ
ಹಾಂ,
ಅದು
ಆಗ್ತದೆ.
ಅದೊಂದು ಕರೆಕ್ಟ್.
ಅದೌದು.
ನಮಗೆ ಮನುಷ್ಯರಿಗೆ ಯಾವುದೇ ಅಪಾಯ ಇಲ್ಲ.
ನಮಗೆ ನೋಡಿ ಬಿಡಲ್ಲ.
ಅದಕ್ಕೆ ನಾನು ಹೇಳೋದು, ಇದನ್ನು ಇಲ್ಲೇ ರಿಲೀಸ್ ಮಾಡೋದು ಒಳ್ಳೆಯದು ಅಂತೇಳಿ.
ಆದ್ರೆ
ಹಾಂ ಹಾಂ
ಬಿಟ್ಟು ಬಿಟ್ಟರೆ ಹೋಗ್ತದೆ. ಯಾಕಂದರೆ ಇದಕ್ಕೆ ಸಾಮಾನ್ಯ ಇದಕ್ಕೆ ಈಗ ಒಂದು ನನ್ನ ಪ್ರಕಾರ ಒಂದು 10-15 ವರ್ಷ ಪ್ರಾಯ ಆಯಿತು.
ಹಾಂ ಹಾಂ.
ಆ 15 ವರ್ಷದಲ್ಲಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಬದುಕಿದಂಥ ಹಾವಿದು ನಮ್ಮ ಕಣ್ಣಿಗೆ ಕಾಣದೆ ಬದುಕಿದೆ.
ಹೌದಾ? ಇರ್ಬೋದು, ಕಾಣದೆ.
ಹಾಗಾಗಿ ಈಗ ನಮ್ಗೆ ಕಂಡು ಕೂಡಲೇ ಭಯ, ಇಲ್ದಿದ್ರೆ ಇದೆ ಇಲ್ಲೇ ಇರುವಂಥ ಹಾವಲ್ವಾ?
ಕಾಣ್ಲಿಕ್ಕೆ ಅದು ಯಾವಾಗ ಇತ್ತ ಇಲ್ಲಿ, ಯಾವಾಗಿಂದ ಒಳಗುಂಟ ಯಾರಿಗೆ ಗೊತ್ತು.
ಅದೇ ಅದೇ ಈ ನಾನು ಹೇಳೋದು 15 ವರ್ಷದಿಂದ ಇಲ್ಲೇ ಇದೆ ಹಾವದು. ಇದು ಒಂದು ಇರೋದಲ್ಲ, ಒಂದು ಇದೆ ಅಂತ ಹೇಳಿದ್ರೆ 3-4 ಕಿಲೋಮೀಟರ್ ಸುತ್ತಳತೆಯಲ್ಲಿ 30-40 ಹೆಬ್ಬಾವಿದೆ ಅಂತ ಲೆಕ್ಕ ಇರಬೇಕು.
ಹೌದು. ಹಾಂ
ಅದು ಪ್ರಕೃತಿ ನಿಯಮ.
ಹಾಂ ಹಾಂ. ಹಾಂ ಹಾಂ ಹಾಂ. ಹಾಗೆ ಅದೇ ಕಣ್ಣಿಗೆ ಕಾಣುದಿಲ್ಲ ಅಷ್ಟೇ.
ಹಾಗಾಗಿ ನಾವು ತುಂಬ ಕಣ್ಣಿಗೆ ಕಾಣೋದಿಲ್ಲ, ಯಾಕಂದ್ರೆ ರಾತ್ರಿ ಸಂಚಾರಿಗಳು.
ಹ್ಞೂ
ನೀವು ರಜೆನಾ?
ಮತ್ತು ತುಂಬ ಹೆಬ್ಬಾವುಗಳು ಬೆಳೆದ ಹಾಗೆ ದೊಡ್ಡ ದೇಹ ಆದಾಗೆ ರಾತ್ರಿ ಸಂಚಾರ ಮಾಡ್ಲಿಕ್ಕೆ ಶುರು ಮಾಡ್ತವೆ, ಕಾಣಿಸ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ತುಂಬ ಸುಲಭದ ಆಹಾರವನ್ನು ಹುಡುಕುವುದು, ಕೋಳಿ, ನಾಯಿ, ಬೆಕ್ಕು.
ಕರೆಕ್ಟ್.
ಅದೇ ಅದೇ ನಾಯಿ ತಿಂತದೆ, ಆದ್ರೆ ಮನುಷ್ಯರಿಗೆ ಎಂತ ಅಂತ ಗೊತ್ತಾಗುದಿಲ್ಲ.
ಮನುಷ್ಯನಿಗೆ ಇದು ಇಂಡಿಯನ್ ರಾಕ್ python ಅಂತ ಕರಿತೀವಿ.
ಹಾಂ ಹಾಂ.
ಮನುಷ್ಯನನ್ನ ಮಕ್ಕಳನ್ನ ಈ ಹೆಬ್ಬಾವುಗಳು ಈವರೆಗೆ ಹಿಡಿದ ತಿಂದ ಪುರಾವೆ ದಾಖಲೆ ಎಲ್ಲೂ ಇಲ್ಲ.
ಹ್ಞೂ ಹ್ಞೂ
ಅದು ಸುತ್ತ ಹಾಕಿ ಎಲ್ಲ ಇದು ಮಾಡ್ತಾರೆ ಅದು.
ಸುತ್ತು ಹಾಕುವುದು ಯಾವಾಗ ಅಂದರೆ, ನೀವು ಅದನ್ನು ಅದಿದ್ದ ಜಾಗಕ್ಕೆ ಹೋಗಿ ಅದರ ತಲೆಗೆ ಕಾಲಿ ಒತ್ತಿಟ್ಕೊಂಡಾಗ ತಲೆಯನ್ನು ನಿಮ್ಮ ಕಾಲಿಂದ ತಪ್ಪಿಸ್ಕೊಳ್ಳಿಕ್ಕೆ ಶರೀರಕ್ಕೆ ಸುತ್ತಾಕೋದು,
ಹ್ಞೂ ಹ್ಞೂ
ಮತ್ತೆ
ಕಾಲಿಗೆ ಸುತ್ತಾಕೋದು.
ಹ್ಞೂ ಹ್ಞೂ.
ಮತ್ತೆ ಬಿಟ್ಟು ಹೋಗ್ತದೆ ಅಂತ ಹೇಳುದಾ ನೀವು?
ನೀವು ಹೌದು ಹೌದೌದು, ನೀವು ಈಗ ಕಾಲು ತೆಗೆದುಕೊಳ್ಳೆ ಬಿಟ್ಟು ಹೋಗ್ತದೆ, ಮತ್ತೆ ಹಿಡ್ಕೊಳ್ಳಿಕ್ಕಿಲ್ಲ ಅದು.
ಓ. ಹಾಂ ಹಾಂ.
ಅದು ಯಾಕೆ ಸುತ್ತಾಕೋದು? ಆತ್ಮರಕ್ಷಣೆಗೆ ಸುತ್ತಾಕೋದು.
ಆತ್ಮರಕ್ಷಣೆಗೆ. ಹಾಂ ಹಾಂ.
ನೀವು ಬಿಟ್ಟ ಕೂಡಲೇ ಅದು ಅದರ ಪಾಡಿಗೆ ಹೋಗಿಬಿಡ್ತದೆ.
ಕರೆಕ್ಟ್. ಹ್ಞೂ.
ಇದು ನಾನು ಮಾತಾಡೋದು, ನಾವು ಹೇಳುವಂಥದ್ದು ನಮಗೊಂದು 30 ವರ್ಷದಿಂದ ಇದರ ಸ್ವಭಾವ ಗೊತ್ತಿದೆ. ಎಲ್ಲ ಹಾವುಗಳು ಸಾಮಾನ್ಯ ಹಾನಿಯಾಗದೆ ನೋವಾಗದೆ ಯಾವತ್ತೂ ಅವುಗಳು ಪ್ರತಿಕ್ರಿಯೆ ಮಾಡೋದಿಲ್ಲ. ಈಗ ನೋಡಿ, ಸುಮ್ಮನಿದೆ ನೋಡಿ.
ಸುಮ್ಮನೆ ಇದೆ ಅಲ್ಲ, ಎಂತ ಇಲ್ಲ,
ಹಾಂ ಹೌದು, ಅಂದರೆ ಸರಿ ಟೈಟ್ ಆಗಿದೆ ನೋಡಿ.
ಟೈಟಾಗಿದೆ. ಅದೇ ಅದು ಅದರೊಳಗೆ ಹೋಗಿ ತಲೆ ಸಿಕ್ಕಾಕೊಂಡಿದೆ.
ಹೌದು
ಅದು ಒಳಗೆ ಹೋದ ಕೂಡಲೇ ಹಾಗೆ.
ಹಾಗೆ ಅದೇ ಅದೇ ಅಲ್ಲೇ ಅದು ಆಗಿಂದ ಅಲ್ಲೇ ಕೂತ್ಕೊಂಡಿದೆ, ಚೂರು ಮೂವ್ ಆಗಿಲ್ಲ. ಮೊದಲು ಸ್ವಲ್ಪ ಮೇಲೆ ಇತ್ತು, ಕೆಳಗೆ ಬಂತು.
ಹೌದು, ಸಾಕಾಗಿದೆ ಅದಕ್ಕೆ, ಅಂದರೆ ಬಿಗಿಯಾಗಿದೆ. ಮತ್ತು ಹಾರ್ಟಿನ ಭಾಗ ಇದು, ಈ ಜಾಗಕ್ಕೆ ತುಂಬ ಒತ್ತಡ ಬಿದ್ದಿದೆ.
ಹಾಂ ಹಾಂ. ಒದ್ದಾಡಿದೆ ಅದು.
ಮತ್ತು ಕೊನೆಗೆ ಆಗದೆ ನಮ್ಮ ರಕ್ಷಣೆಗೆ ಕಾಯ್ತದೆ. ಇದು ನಮಗಾಗಿ ನಮ್ಮಿಂದಲೇ ಅದಕ್ಕೆ ಆಗ್ತಾ ಇರುವಂಥ ಅನಾಹುತ, ಮತ್ತು ನಾವೇ ಬೇಕು.
ಅಲ್ಲ ಅದೇ. ಹ್ಞೂ ಹಾಂ
ಸಣ್ಣ ಹಾವು ಎಷ್ಟು ದೊಡ್ಡದನ್ನು ನುಂಗ್ತದೆ ಅಂತ ಒಂದು ಹೆದರಿಕೆ ಉಂಟಲ್ಲ, ಅದೇ ಭಯ.
ಹಾಂ, ಸಣ್ಣ ಹಾವು, ಸಣ್ಣ ಹಾವು
ಸಣ್ಣದಿದ್ರು ಸಹ ಅದು ಸುಮಾರು ದೊಡ್ಡದನ್ನು ನುಂಗ್ತದಲ್ಲ, ಅದೇ ಭಯ.
ಪ್ರಾಣಿಗಳನ್ನು, ಪ್ರಾಣಿ ಮತ್ತು ಪಕ್ಷಿಗಳು ಅದರ ಆಹಾರ.
ಹ್ಮ್.
ಹ್ಞೂ ಹ್ಞೂ.
ಈಗ ಈ ಹಾವು ಸುಮಾರು ಒಂದು ಇಷ್ಟು ಎತ್ತರದ ನಾಯಿಯನ್ನು ನುಂಗ್ಬೋದು,
ಓಹ್.
ನುಂಗ್ತದೆ. ಹ್ಮ್.
ಅದರ ಆಹಾರ. ಯಾಕಂದರೆ ಅದು ಒಂದು ನಾಯಿಯನ್ನು ನುಂಗಿದರೆ ಅದಕ್ಕೆ ಸುಮಾರು 1-2 ತಿಂಗಳು ಮತ್ತೆ ಆಹಾರನೇ ಬೇಡ.
ಓಹೋ.
ಸೊ ಹೆಬ್ಬಾವು ಸುಮಾರು 1-1.5 ವರ್ಷ ಆಹಾರ ಇಲ್ಲದೆ ಬದುಕ್ತದೆ.
ಹ್ಞೂ, ಮನುಷ್ಯರಿಗೆ ಎಂಥ ಪ್ರಾಬ್ಲಮ್ ಇಲ್ಲ.
ಮನುಷ್ಯನಿಗೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಈಗ ಸ್ವಲ್ಪ ಚುರುಕಾಗಿ.
ಹ್ಞೂ ಹ್ಞೂ.
ಹಾ,
ಹೌದು, ಈಗ ಅದಕ್ಕೆ ಭಯ ಆಯಿತು.
ಹ್ಞೂ
ರಿಲೀಸ್ ನೋಡಿ, ಈಗ ಈ ಫೆರಮೋನ್ ಲೀಕ್ ಮಾಡ್ಲಿಕ್ಕೆ ಶುರು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡೋಣ, ಇಲ್ಲಿ ರಿಲೀಸ್ ಮಾಡುವಲ್ಲ?
ಅದ ಉಪ್ಪುಂಡು ಅಲ್ಲ ಅಂಚೆ ಕೂಡ.
ಹೌದು, ಇದು ಇರೋದ್ರಿಂದ ನಾ ಈಗ ನಾಗರಹಾವಾದ್ರೆ, ಈಗ ಕನ್ನಡಿ ಹಾವು ಎಲ್ಲ ಆದ್ರೆ
ಹೌದು. ಹ್ಞೂ
ಅಲ್ಲ, ಅಲ್ಲಿ ಸಿಕ್ಕಾಕೊಂಡು ಅದು ಈಗ ನಮಗೆ ಕಾಣ್ತದೆ, ಇಲ್ಲದ ಹೋಗ್ತಿತ್ತು ನಮ್ದು.
ಹೌದು ಹೋಗ್ತಾ ಇತ್ತು ಅಲ್ಲ. ಇಲ್ಲೇ ಇರುವಂಥದ್ದು ಈ ಜಾಗ ಎಲ್ಲ ನೋಡಿ, ಇದೆಲ್ಲಾದ್ರೂ ಒಂದು ಕಡೆ ಹೋಗಿ ಬಿಡ್ತದೆ ಮನುಷ್ಯನೇ.
ಹೌದು. ಹಾಂ. ಹ್ಞೂ ಹ್ಞೂ
ಈಗ ನಾನು ಆಗಲೇ ಹೇಳಿದೆ, ಪದೇ ಪದೇ ಅದಕ್ಕೆ ಹೇಳುದು ನಾನು, ಏನು ನಿಮಗೆ ಕಾಲಿಗೆ ಅಡಿಗೆ ಸಿಕ್ಕೋದು ಕಚ್ಚೋದು ಎಂಥದ್ದು ಮಾಡೋದಿಲ್ಲ.
ಹ್ಞೂ
ಬೇರೆ ಹಾವುಗಳ ಥರ ಕಾಲಿಗೆ ಸಿಗೋದಿಲ್ಲ ನಿಮಗೆ.
ಹ್ಞೂ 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 ಹ್ಞೂ
ಏನು ಮಾಡೋಣ, ರಿಲೀಸ್ ಮಾಡಿಬಿಡೋಣ ಅಲ್ಲ ಇಲ್ಲಿ.
ಹೌದಾ? ಏನದು ಅದೇ ಅಥವಾ ಅಂಚೆ ಬಿಡೋಣ, ಅಂಚೆ ಜಂಗ್ಲಿ ಅಂಚೆ ಬಿಡೋದು ಹೋಲು.
ಕಾಡು ಅಂತ.
ಓ, ಇಲ್ಲಿ ಅದು ಸಮೀಪ ಕಾಡ,
ಅಲ್ಲಿ ಇಲ್ಲಿ ಹೋಗುವಾಗ ನಾನು ಬರ್ತೇನೆ.
ನೀವು ಬರ್ತೀರಲ್ಲ? ಹಾಂ, ನೀವು ಇಲ್ಲಿ ಸಮೀಪದಲ್ಲಿ ಬಿಡುವುದಾದ್ರೆ ನೀವು ಹೇಳಿದ ಜಾಗದಲ್ಲಿ ಬಿಟ್ಟು ಬಿಡ್ಬೋದು ಉಂಟಲ್ಲ.
ಅಜಯ್. ಹೌದು ಹೌದು, ಅಲ್ಲಿ ಗೌರ್ಮೆಂಟ್ ಜಂಗ್ಲಿ ಉಂಟು.
ಹಾಂ, ಅಲ್ಲಿ ರಿಲೀಸ್ ಮಾಡು ಹೋಗು.
ಹೌದು, ಅಲ್ಲಿ ಬಿಟ್ಟು.
ಓ ಚೀಲ.
ಹ್ಞೂ
ಅಮ್ಮ ನೀವು ಬನ್ನಿ ಸ್ವಲ್ಪ, ಬರ್ಬೋದಲ್ಲ, ಬನ್ನಿ ನೀವು.
ಏ ಹೇಳಿ
ಅಲ್ಲ ನೀವು ಬನ್ನಿ, ಅಲ್ಲಿ ಒಂದು ಚೀಲ ಓಪನ್ ಮಾಡಿ ಹಿಡ್ಕೊಂಡ್ರೆ ಆಯ್ತು ನೀವು.
ಚೂರು ಚೂರು. ತುಲೆ ಕನ್ನೆ ಅಮ್ಮ, ತುಲೆ ಕನ್ನೆ.
ಬನ್ನಿ ಅಮ್ಮ, ಏನು ಹೆದರಬೇಡಿ ನೀವು, ಭಯ ಆಗ್ತದಾ? ಹಾಗಾದ್ರೆ ಸರ್ ನೀವು ಬನ್ನಿ.
ಏನ್ ಭಯ?
ನೀವು ಬನ್ನಿ.
ಅವರು ಮತ್ತೆ ಸಮಯ ಇರ್ತಾರೆ.
ಇಲ್ಲಪ್ಪ, ಹೀಗೆ ಹೀಗೆ ಓಪನ್ ಮಾಡಿ ಹಿಡ್ಕೊಂಡ್ರೆ ಆಯ್ತು. ನಾನು ತಲೆ ಮತ್ತು ಬಾಲವನ್ನು ಹಿಡಿದು ಅದರೊಳಗೆ ಹಾಕ್ತೇನೆ.
ಹೌದು ಹೌದು
ಹಾಕಿ ಹಾಕಿ, ತೊಂದರೆ ಇಲ್ಲ.
ಹಾಕುದು ನಾನು ಅಂದ್ರೆ ಬಿಡುವುದಿಲ್ಲ, ತಲೆ ಬಿಡೋದಿಲ್ಲ.
ಹೌದು ಹೌದು.
ಆಚೆ ವಿಡಿಯೋ ರೆಕಾರ್ಡ್.
ಹಾಂ, ಹೌದು ಹೌದು.
ಮತ್ತೆ ಇರೋದು.
ಬಲೆ ಮುಟ್ಟ ಎಂಟಿಯಲ್ಲ ಎಂಟಿಯಲ್ಲ ಅಲ್ಲ ಅಲ್ಲ ಬಿಡಿ. ಹ್ಞೂ ಒದ್ದಡೆ ಅದು ಕತ್ತಿ ಕತ್ತಿ ಬರ್ತೀರ. ಹ್ಞೂ
ನಾನೇನು ಒಟ್ಟು ಬಿಸಾಡಿ ಬಿಡುವುದಿಲ್ಲ, ಬಹಳ ಜೋಪಾನ ಮಾಡಿ ಹಾಕುದು.
ಹೌದು. ಚೀಲ ಅಂದು ದಾಲಾಬ್ಯ.
ಸಪೋಸ್ ಮತ್ತೆ ಸಿಕ್ಕಿದ್ರು ಸಹ ನಾವು ಅಷ್ಟು ಹೆದರಬಾರ್ದಂತೆ. ಅಂದ್ರೆ ನಮಗೆ ಅದು ಹಾವ ಕಂದೋಡೆ ಡೇಂಜರ್ ಇದು ಎಂತ ಮಾಡಿದ್ರೆ ಅದು
ಹ್ಞೂ ಹ್ಞೂ ಹ್ಞೂ
ನೋಡಿ, ಈಗ ನಾನು ಹಿಡ್ಕೊಂಡೆ ಅಲ್ಲ, ಆ ಉದ್ದೇಶಕ್ಕೆ ನನ್ನ ಕೈಯಿಂದ ತಪ್ಪಿಸ್ಕೊಳ್ಳಿಕ್ಕೆ ನೀವು ಹೇಳಿದ ಪ್ರಕಾರ ಹೀಗೆ ಸುತ್ತಾಗ್ತದೆ.
ಹಾಂ. ಹ್ಞೂ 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 ಸರಿ.
ನೋಡಿದ್ರಾ? ಇದು ಅದರ ಕ್ರಮ. ನೋಡಿದ್ರಿ?
ಹಾಂ ಹಾಂ ಸರಿ.
ಹಾ, ಹಿಡ್ಕೊಳ್ಳಿ, ಚೀಲ ಬಿಡುವುದು ಬೇಡ.
ಕ್ಯಾಮ್ರಾ ಕರೆಕ್ಟ್
ಮಸ್ತ್ ಮಲ್ಲುಂಡಿ,
1 2 3.
ಆಯಿತು.
ಮಸ್ತ್ ಮಲ್ಲುಂಡಿ.
ಈಜಿ.
ಮಲ್ಲ ದೂರ.
ಅದು
ಇಲ್ಲ ಇಲ್ಲ, ತುಂಬ ದೊಡ್ಡದಲ್ಲ ಇದು,
ಯಾ ದಕ್ಲೆ ದಕ್ಲೆ ಸರ್.
ಒಂದು ಮಲ್ಲವಣ
ಇದು ಮೀಡಿಯಂ.
ಅಲ್ಲ
ಎಲ್ಲಿ ಬೇಗ
ಮತ್ತೆ ಇದು ಗಂಡು ಹೆಬ್ಬಾವು.
ಪನ್ಪಿನಿ ಏನಕ್ಕೆ ಅಲ್ಲ, ಅದು ಎಂತ ಮಾಡುದಿಲ್ಲ ಹೇಳುದು.
ಹಾಂ ಹಾಂ ಗಂಡ. ಹಾಂ
ಈಗ ರಪ್ಪ ಅಲ್ಲಿ ಬಂದ ಕೊಳ್ಳೆ ಅಲ್ಲಿ ಇತ್ತು, ನಾವು ನೋಡ್ಲಿಲ್ಲ. ರಪ್ಪ ಕಾಲಿಗೆ ಸುತ್ತಾಗಿ ಅಲ್ಲಿ ಅಲ್ಲಿ ಬೀಳ್ತಾರಲ್ಲ,
ಇಲ್ಲ ಇಲ್ಲ ಇಲ್ಲ, ಇದು ತಪ್ಪು ಕಲ್ಪನೆ.
ನಮ್ಮ ಹೋಗಿದ್ದಾರಾ? ನಮ್ಮ ಡ್ಯೂಟಿ ಹೋಗಿದ್ದಾರಾ?
ಬಿದ್ರೆಲ್ಲಾದ್ರೂ
ಇಲ್ಲ, ಇದು ನಿಮ್ಮ ತಪ್ಪು ಕಲ್ಪನೆ. ಅಂದ್ರೆ ರಪ್ಪನೆ ಸುತ್ತಾಕ್ಬೇಕಾದ್ರೆ ನೀವು ಹೋಗಿ ರಪ್ಪನೆ ತುಳಿಬೇಕು. ಅದಕ್ಕೆ ತುಳಿಯೋದು ಯಾಕೆ ಸುತ್ತಾಗ್ತದೆ?
ಹೌದು.
ಹಾಕುದಿಲ್ಲ.
ಈಗ ನೋಡಿ, ಅಷ್ಟು ಹತ್ರದಲ್ಲಿದ್ದಲ್ಲ ನಾನು, ಸುತ್ತಾಗ್ತಾ ಕುತ್ತಿಗೆ ಹಿಡಿಲಿಕ್ಕೆ ಹೋದಾಗ ಸುತ್ತಾಗ್ತಾವಲ್ಲ, ಆತ್ಮರಕ್ಷಣೆ.
ಹ್ಞೂ ಹ್ಞೂ ಹೌದು. ಹತ್ತಿರದಿಂದ ಹೋದರೂ ಕೂಡ ಎಂತ ಮಾಡಲ್ಲ.
ಅಲ್ಲ ಮತ್ತೆ ಸಪೋಸ್ ಅಲ್ಲ,
ಏನೂ ಮಾಡೋದಿಲ್ಲ ಸರ್. ನಾನು ಯಾಕೆ ಸುಳ್ಳು ಹೇಳಿ ನಿಮ್ಮ ಹತ್ರ?
ಕರೆಕ್ಟ್, ಅದು ಕರೆಕ್ಟ್. ಹೌದು.
ನೀವು ಸುಳ್ಳು ಪ್ರಶ್ನೆ ಅಲ್ಲ.
ಅಲ್ಲ ಯಾರು
ಹಾಂ,
ಪ್ರತಿಯೊಂದು ಹಾವು ಕೂಡ ನಮ್ಮ ಮೈ ಮೇಲೆ ಅದಷ್ಟೇ ಬರುದಿಲ್ಲ ಯಾವುದು ಕೂಡ.
ಬೇರೆ
100% ಬರೋದಿಲ್ಲ.
ಸಪೋಸ್ ಒಂದು ನೀವು ಉಂಟಲ್ಲ, ಅದು ಒಂದು ಕಪ್ಪೆಯನ್ನೇ ಓಡಿಸ್ಕೊಂಡು ಹೋದ್ರೆ, ನೀವು ಅದರ ಮಧ್ಯೆ ಹೋದ್ರೆ ಅದು ಹಾರಿ ಬಿಡ್ತದೆ ಮೈ ಮೇಲೆ. ಯಾಕಂದ್ರೆ ಆಗ ಅದಕ್ಕೆ ಕಂಟ್ರೋಲ್ ಇರುವುದಿಲ್ಲ, ಅದರ ಮೈ ಅಲ್ಲೇ ಇರುವುದು. ನಾವು ಎದುರು ಬಂದ್ರೆ ನಮ್ಮ ಮೇಲೆ ಹಾರ್ತದೆ.
ಇಲ್ಲ
ಬೇಕಿದ್ರೆ ನಾವು ಅದನ್ನು ತಡೆದ್ರೂ ಅದು ನಿಲ್ಲುದಿಲ್ಲ.
ಇಲ್ಲ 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 ಇಲ್ಲ. ಈಗ ಒಂದು ಕಪ್ಪೆಯನ್ನು ಒಂದು ಹಾವು ಅಟ್ಟಿಸ್ಕೊಂಡು ಹೋಗ್ತಾ ಇದೆ, ಸಡನ್ನಾಗಿ ನೀವು ಎದುರು ಬಂದ್ರಿ, ಹಾವು ಮೊದಲು ಮಾಡುವಂಥ ಸೂತ್ರ ಎಸ್ಕೇಪ್, ರಿಟರ್ನ್ ಓಡೋದು.
ಅಂದರೆ ಹ್ಞೂ.
ಓಕೆ ಸರ್, ಒಂಚೂರು ಕೈ ತೊಳೆಯುವ.
ಹಾಂ, ಬನ್ನಿ.
ಇದನ್ನು ಒಂಚೂರು ಒಂದು ಸೈಡಲ್ಲಿ ಹಿಡ್ಕೊಳ್ಳಿ, ಚೂರು ಇದನ್ನು ಇಟ್ಕೊಳ್ಳಿ, ಹೋಗೋಣ ಬನ್ನಿ ಸರ್.
ಅಡ್ಗೆ.
ಇಲ್ಲೇ ಸಮೀಪದಲ್ಲಿ ಬಿಡ್ತಾ ಇದ್ದೇವೆ, ದೂರ ಅಲ್ಲ.
ಹಾಂ.
ನೀರು ಉಂಟು ಇಲ್ಲಿ ಕೈ ತೊಳೆಯುವ.
ಉಂಟು ಉಂಟು, ಇದು ಪಾಣಿ. Soap soap sir, soap.
ಹಾಂ, ಸೋಪ್ ಏನೋ ಹ್ಯಾಂಡ್ ವಾಶ್ ಏನಾದರೂ ಉಂಟಾ?
ಅದೇ ಅದೇ. ಹಾಂ ಸರ್.